ಜನತೆ ಅಲ್ಟಿಮೇಟು ಅನ್ನುವಂಥದ್ದು ಆ ಡೈಲಾಗ್ ಹೇಳ್ತಾರೆ. ಆ ಡೈಲಾಗಲ್ಲೂ ಕೂಡ ಒಂದ್ ಕಡೆ ಮೊದಮೊದಲು ಹೆಂಗಿತ್ತು ಅಂತಂದ್ರೆ ಈ ಡೈಲಾಗು ಒಂದು ರೀತಿಯಾಗಿ ಬೇರೆ ಇತ್ತು. ಆದ್ರೆ ಮೊನ್ನೆ ಯಾವಾಗ ಎಲಿಮಿನೇಷನ್ ಇಂದ ಪಾರಾಗ್ತಾರೆ ಅವಾಗ ಕರ್ನಾಟಕ ಜನತೆಗೆ ಒಂದಿಷ್ಟು ಅಲ್ಟಿಮೇಟ್ ಅನ್ನುವಂಥ ಬಿರುದನ್ನು ಕೊಡ್ತಾರೆ. ಕರ್ನಾಟಕ ಜನರ ಅಭಿಮಾನಕ್ಕೆ thanks ಹೇಳಿದಂತ ಗಿಲ್ಲಿ. ಕಿಚ್ಚನ ಪಂಚಾಯಿತಿಯಲ್ಲಿ ಕಾಮಿಡಿ ಕಿಂಗ್ ಕೃತಜ್ಞತೆ. ಗಿಲ್ಲಿ ಭಾವುಕ ಮಾತಿಗೆ ಫಿದಾ ಆದಂತ Bigg Boss fans. Bigg Boss ಬರುವಾಗಂತ ಸಂದರ್ಭದಲ್ಲಿ 7ರಿಂದ 8 ವಾರ ಇರ್ತೀನಿ ಅಂತ ಬಂದಿದ್ದೆ. ವೋಟ್ ಹಾಕಿ 15 ವಾರ ನನ್ನನ್ನು ತಂದಿದ್ದೀರಾ ನೀವು. ನಾನು ಜನರ ಮನಸ್ಸಿನಿಂದ ಡಿಲೀಟ್ ಆಗಿಲ್ಲ ಅಂತ ಗಿಲ್ಲಿ ಹೇಳಿದ್ದಾರೆ. ನಾನು ಬಹುತೇಕವಾಗಿ ಒಂದು ಡೈಲಾಗ್ ಹೇಳ್ತಾ ಇರ್ತೀನಿ, ಟಕರು ಟಕರು ಟಮಟೆ ಏಟು ಗಿಲ್ಲಿ ಅಲ್ಟಿಮೇಟು ಅನ್ನುವಂಥ ಮಾತುಗಳನ್ನ ಯಾವಾಗಲೂ ಕೂಡ ಹೇಳ್ತಾ ಇದ್ದೆ. ಆದ್ರೆ ಈಗ ಈ ಡೈಲಾಗ್ ಅನ್ನ ಬದಲಾಯಿಸ್ತೇನೆ, ಟಕರು ಟಕರು ಟಮಟೆ ಏಟು ಕನ್ನಡ ಜನತೆ ಅಲ್ಟಿಮೇಟು ಅನ್ನುವಂಥದ್ದು. ಸೊ ಹೊರಗಡೆ ಕನ್ನಡ ಜನತೆ ನನ್ನನ್ನು ಕೈ ಹಿಡಿತಾರೆ ಅನ್ನುವಂಥದ್ದು ಗಿಲ್ಲಿ. ಕಿಚ್ಚನ ಪಂಚಾಯಿತಿಯಲ್ಲಿ ಭಾವುಕನಾಗಿ ಗಿಲ್ಲಿ ಒಂದಿಷ್ಟು ಮಾತಾಡ್ತಾರೆ ನೋಡಿ. ಅಷ್ಟರ ಮಟ್ಟಿಗೆ ಪ್ರೀತಿಯನ್ನ ತೋರಿಸುವಂತ ಕೆಲಸ ಮಾಡ್ತಾರೆ ಜನ. ಸೊ ಗಿಲ್ಲಿ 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 ಎಲ್ಲಿ ಹೋದ್ರೂ ಕೂಡ ಗಿಲ್ಲಿರಿ. ಗಿಲ್ಲಿಯ ಹವಾ ಯಾವ ರೀತಿಯಾಗಿದೆ ಅಂತಂದ್ರೆ ನಾವ್ಯಾರೂ ಕೂಡ ಊಹೆ ಮಾಡ್ತಿರ್ಲಿಲ್ಲ, ಏನಪ್ಪಾ ಗಿಲ್ಲಿ ಈ ರೀತಿಯಾಗಿ ಗೆಲ್ತಾನೆ ಅಂತ, ಗಿಲ್ಲಿ ಈ ರೀತಿಯಾಗಿ ಒಂದಿಷ್ಟು ಆಡ್ತಾನೆ. ಗಿಲ್ಲಿ ಹೋದಂಥ ಸಂದರ್ಭದಲ್ಲಿ ಅವನ ಮಾತುಗಳು ಅದೆಲ್ಲವೂ ಕೂಡ ಎಷ್ಟರ ಮಟ್ಟಿಗೆ ಫಿದಾ ಆಗೋಗ್ಬಿಟ್ಟಿತ್ತು ಅಂತಂದ್ರೆ ನಾವು ಅನ್ಕೋತಿದ್ವಿ, ಇಲ್ಲ ರೀ ಗಿಲ್ಲಿ ಏನಪ್ಪಾ ಮೋಸ್ಟ್ಲಿ ಹೊರಗಡೆ ಬಂದ್ಬಿಡ್ತಾನೆ, ಹೊರಗಡೆ ಬಂದ್ಬಿಡ್ತಾನೆ. ಆದ್ರೆ ಹಾಗಾಗ್ಲಿಲ್ಲ. ಅಲ್ಲಿ ನಾನು ಗೆದ್ದು ಬರುವೆ, ಗೆದ್ದು ತೋರಿಸುವೆ, ನಾನು ಕಪ್ ಹಿಡ್ಕೊಂಡು ಬರುವೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ನಿಜವಾಗ್ಲೂ ಕೂಡ ಬಹಳಷ್ಟು ಎಂಟರ್ಟೈನ್ಮೆಂಟು, ಅದರ ಜೊತೆಗೆ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ, ಅದರ ಜೊತೆಗೆ ಜನರ ಮನಸ್ಸನ್ನ ಯಾವ ರೀತಿಯಾಗಿ ಗೆಲ್ಲಬೇಕು ಅನ್ನುವಂಥದ್ದು ಗಿಲ್ಲಿಗೆ ಬಹಳ ಅದ್ಭುತವಾಗಿ ಗೊತ್ತಿದ್ದಾರೆ. ಅದಕ್ಕೆ ಹೇಳೋದು ಟಕರು ಟಕರು ಟಮ್ಟೆ ಏಟು ಕನ್ನಡ ಜನತೆ ಅಲ್ಟಿಮೇಟು ಅನ್ನುವಂಥ ಆ ಡೈಲಾಗ್ ಯಾಕೆ ಹೇಳಿದ್ದಾನೆ ಅಂತಂದ್ರೆ ಈಗ ಗೊತ್ತಾಗ್ತಾ ಇದೆ ಜನತೆಗೆ. ಜನರು ಕೂಡ ಒಂದಿಷ್ಟು ನಿರೀಕ್ಷೆ ಮಾಡ್ತಾ ಇದ್ರು, ಗಿಲ್ಲಿಯಿಂದ ಈ ಎಕ್ಸ್ಪೆಕ್ಟೇಷನ್ ಇತ್ತು, ಗಿಲ್ಲಿ ಕಡೆಯಿಂದ ಈ ರೀತಿಯಾದ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಅನ್ನುವಂಥದ್ದು. ಯಾಕಂದ್ರೆ ಈ ಹಿಂದೆ ಯೂಸ್ ಮಾಡ್ತಾ ಇದ್ದಂಥ ಸೋಷಿಯಲ್ ಮೀಡಿಯಾ, ಅವನ ಆ ಡೈಲಾಗ್ಗಳು, ಆ ಪಂಚ್ ಡೈಲಾಗ್ಗಳು ಎಲ್ಲವೂ ಕೂಡ ಗಮನಿಸ್ತಾ ಹೋದ್ರೆ ಏ ಬಿಡ್ರೇ ಗಿಲ್ಲಿ ತರ ಯಾರೂ ಇಲ್ಲ ಕಣ್ರಿ ಅಂತ ಇದ್ರು. ಈಗ ಕರ್ನಾಟಕ ಜನರ ಅಭಿಪ್ರಾಯಕ್ಕೆ thanks ಹೇಳಿದ್ದಾನೆ. ಸೊ ಯಾವಾಗ ಗೆದ್ದು ಒಂದಿಷ್ಟು ಬೀಗ್ತಾರೆ ಅನ್ನುವಂಥದ್ದು, ಅಭಿಮಾನಿಗಳು ಅಂತಂದ್ರೆ ಪ್ರೀತಿಯನ್ನ ಯಾವ ರೀತಿಯಾಗಿ ತೋರಿಸ್ತಾ ಇದ್ರು ಅಂತಂದ್ರೆ ಇದು ಕೇವಲ ಅಭಿಮಾನ ಅಲ್ಲ, ಅವನ ಮೇಲೆ ಇರುವಂತಹ ಪ್ರೀತಿ, ವಿಶ್ವಾಸ, ಆ ವೋಟಿಂಗ್ ಅಲ್ಲಿ ಆಗಿರ್ಬೋದು, ಎಲ್ಲಾ ಕಡೆಯೂ ಕೂಡ ನೋಡಿ 99 ವೋಟಿಂಗ್ ಹೆಂಗ್ ಮಾಡ್ತಾ ಇದ್ರು ಅಂತಂದ್ರೆ ಅಭಿಮಾನಿಗಳು ಅಷ್ಟರ ಮಟ್ಟಿಗೆ ಇಲ್ಲ ಗಿಲ್ಲಿನೇ ಗೆಲ್ಲಬೇಕು, ಗಿಲ್ಲಿನೇ ಗೆಲ್ಲಬೇಕು, ಗಿಲ್ಲಿನೇ ಗೆದ್ದು ಬೀಗಬೇಕು ಅನ್ನುವಷ್ಟರ ಮಟ್ಟಿಗೆ. ಸೊ ಕರ್ನಾಟಕ ಜನರ ಅಭಿಪ್ರಾಯಕ್ಕೆ thanks ಹೇಳಿದ್ದಾರೆ. ನೋಡಿ, ಕಿಚ್ಚನ ಪಂಚಾಯಿತಿಯಲ್ಲಿ ಕಾಮಿಡಿ ಕಿಂಗ್ ಯಾವ ರೀತಿಯಾಗಿ ಕೃತಜ್ಞತೆ ಹೇಳ್ತಾರೆ ಅಂತಂದ್ರೆ ಗಿಲ್ಲಿ ಭಾವುಕರಾಗ್ಬಿಡ್ತಾರ್ರಿ, ಗಿಲ್ಲಿ ಭಾವುಕರಾಗ್ತಾರೆ. ಆ ಭಾವುಕರು ಆ ಮಾತುಗಳಿದೆಯಲ್ಲ, ಆ ಡೈಲಾಗ್ ಬರುವಂಥದ್ದು ಇದೆಯಲ್ಲ. ಸೊ ಹೇಳ್ತಾ ಮಾತಾಡ್ತಾ ಮಾತಾಡ್ತಾ ಬಿಗ್ ಬಾಸ್ ಬಂದಂಥ ಸಂದರ್ಭದಲ್ಲಿ ನಾನು ಭಾಳ ಆದರೆ 7ರಿಂದ 8 ವಾರ ಇರ್ತೀನಿ ಅಂತ ಅನ್ಕೊಂಡು ಬಂದ್ಬಿಟ್ಟಿದ್ದೆ ಬಿಗ್ ಬಾಸ್ ಮನೆಗೆ. ಯಾಕಂದ್ರೆ ಘಟಾನುಘಟಿಗಳು ಬಂದಿದ್ರು ಎಲ್ಲರೂ ಕೂಡ. ಒಬ್ಬೊಬ್ರು ನೋಡ್ತಾ ಹೋದ್ರೆ ಸಿಕ್ಕಾಪಟ್ಟೆ ಬಹಳ ಅದ್ಭುತವಾಗಿ ಆಡೋರು, ಟಾಸ್ಕ್ ಮಾಸ್ಟರು, ಹಾಗೆ ಹೀಗೆ ಅಂತ ಎಲ್ಲ ಬಂದರು. ಸೊ 7ರಿಂದ 8 ವಾರ ನಾನು ಇರ್ತೀನಿ ಅಂತ ಬಂದೆ. ಬಟ್ ಎಲ್ಲಿ ಈ ಓಟ್ ಹಾಕಿ 15 ವಾರವರೆಗೂ ಕೂಡ ತಂದಿದ್ದೀರಾ. ರಾಜ್ಯದ ಜನ ಆ ಪ್ರೀತಿ, ಆ ವಿಶ್ವಾಸವನ್ನು ನನ್ನ ಮೇಲೆ ಇಟ್ಟಿದ್ದೀರಾ. ನಾನು ನಿಮ್ಮನ್ನ ರಂಜಿಸುವಂಥ ಕೆಲಸವನ್ನ ಮಾಡ್ತಾ ಇದ್ದೇನೆ. ಸೊ ನಾನು ಜನರ ಮನಸ್ಸಿನಿಂದ ಡಿಲೀಟ್ ಆಗಿಲ್ಲ ಅನ್ನುವಂಥದ್ದು ಮತ್ತೊಮ್ಮೆ ಸಾಬೀತಾಗಿದೆ ಅಂತ ಗಿಲ್ಲಿ ಭಾವುಕರಾಗ್ತಾರೆ. ನಾನು ಬಹುತೇಕವಾಗಿ ಒಂದು ಡೈಲಾಗ್ ಹೇಳ್ತಾ ಇರ್ತೀನಿ ಮನೆಯಲ್ಲಿ, ಟಕರು ಟಕರು ಟಮಟೆ ಏಟು ಗಿಲ್ಲಿ ಅಲ್ಟಿಮೇಟು ಅಂತ ಹೇಳ್ತಾರೆ. ಸೊ ಆದ್ರೆ ಈಗ ಆ ಡೈಲಾಗನ್ನ ಚೇಂಜ್ ಮಾಡಿಬಿಡ್ತಾರೆ. ಕರ್ನಾಟಕ ಜನತೆಗೆ ಅರ್ಪಿಸ್ತಾರೆ ಆ ಡೈಲಾಗನ್ನ. ಕರ್ನಾಟಕ ಜನತೆಗೆ, ಕನ್ನಡಿಗರಿಗೆ, ತಮ್ಮ ಫ್ಯಾನ್ಸ್ಗಳಿಗೆ ಒಂದಿಷ್ಟು ಆ ಡೈಲಾಗನ್ನ ಇಲ್ಲಿ ಅರ್ಪಿಸುವಂತ ಕೆಲಸ ಮಾಡ್ತಾರೆ. ಟಕರು ಟಕರು ಟಮಟೆ ಏಟು ಕನ್ನಡ ಜನತೆ ಅಲ್ಟಿಮೇಟು ಅನ್ನುವ ಮೂಲಕ ಆ ಡೈಲಾಗನ್ನ ಅರ್ಪಿಸುವಂತ ಕೆಲಸ ಮಾಡ್ತಾರೆ. ಸೊ ಹೊರಗಡೆ ಕನ್ನಡ ಜನತೆ ನನ್ನ ಕೈ ಹಿಡಿತಾರೆ ಅನ್ನುವಂಥದ್ದು ಗೊತ್ತಿದೆ. ಯಾವತ್ತೂ ಕೂಡ ಕನ್ನಡಿಗರು ನನ್ನ ಕೈ ಬಿಡೋದಿಲ್ಲ ಅನ್ನುವಂಥದ್ದು ಗೊತ್ತಿದೆ. ಸಾಕಷ್ಟು ಜನ ಗಿಲ್ಲಿಯ ಇಲ್ಲ, ಗಿಲ್ಲಿ ಗೆಲ್ಲೋದಿಲ್ಲ, ಹಾಗೆ ಗೆಲ್ಲೋದಿಲ್ಲ, ಹೀಗೆ ಗೆಲ್ಲೋದಿಲ್ಲ ಅಂತ ಒಂದಿಷ್ಟು ಓಡಾಡ್ತಾ ಇತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ, ಗಮನಿಸ್ತಾ ಇದ್ವಿ ನಾವು ಕೂಡ. ಹೇಳಿದ್ವಿ, ಇಲ್ಲಪ್ಪ ಒಂದಿಷ್ಟು ಯಾಕೋ ಬೇರೆಯವರ ಪರ ಆಗ್ತಾ ಇದೆ, ಹಂಗಾಗ್ತಾ ಇದೆ ಅಂತ ನಾವೆಲ್ಲರೂ ಕೂಡ ಅನ್ಕೊಂಡಿದ್ವಿ. ಆದರೆ ಅವನ ಕದರು, ಅವನ ತಾಕತ್ತು, ಅವನ ಪವರು ಯಾವತ್ತೂ ಕೂಡ ಕಮ್ಮಿ ಆಗೋದಿಲ್ಲ ರೀ. ಹೊರಗಡೆ ಕನ್ನಡ ಜನತೆ ಅವನನ್ನ ಕೈ ಹಿಡಿಯುವಂತ ಕೆಲಸವನ್ನ ಈಗಲೂ ಕೂಡ ಮಾಡ್ತಾ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಕೂಡ ಬಹಳಷ್ಟು ಹೆಮ್ಮೆ ಅನಿಸ್ತಾ ಇದೆ ನಮಗೆ. ಕಿಚ್ಚನ ಪಂಚಾಯಿತಿಯಲ್ಲಿ ಅವನು ಮಾತಾಡಿದಂತ ಒಂದೊಂದು ಮಾತುಗಳು ಕೂಡ ಬಹಳಷ್ಟು ಭಾವುಕರಾಗಿ ಹೇಳ್ತಾರೆ. ಸೊ ಅಷ್ಟರ ಮಟ್ಟಿಗೆ ಆ ಪ್ರೀತಿಯನ್ನು ತೋರಿಸುವಂತ ಕೆಲಸ ಮಾಡ್ತಾರೆ. ಸೊ ಈ ಡೈಲಾಗ್ಗಳನ್ನ ನಿಜವಾಗ್ಲೂ ಕೂಡ ನೋಡಿ ಕಲಿಬೇಕು ಅಂತಂದ್ರೆ ಅದು ಗಿಲ್ಲಿಯಿಂದಾನೆ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಈಗ ಮತ್ತೊಂದು ಡೈಲಾಗ್ಗಳು ಕೂಡ ಬಹಳಷ್ಟು ಫೇಮಸ್ ಆಗಿತ್ತು, ಡಮಾಲ್ ಡಿಮಿಲ್ ಡಕ್ಕ ಗಿಲ್ಲಿ ಗೆಲ್ಲೋದು ಪಕ್ಕ ಅನ್ನುವಂಥದ್ದು. ಈಗ ಯಾವಾಗ ಬಿಗ್ ಬಾಸ್ ಕಿಚ್ಚನ ಪಂಚಾಯಿತಿಯಲ್ಲಿ ಕೂಡ ಈ ಡೈಲಾಗ್ ಹೇಳ್ತಾ ಇದ್ದ ಹಾಗೆ ಒಂದು ಕಡೆ ಇದು ಕೂಡ ಹೊರಗಡೆ ಅಭಿಮಾನಿಗಳು ಎಲ್ಲಿ ಬೇಕಾ.